ನೋಡಿ, ಎಂತೆಂತಹ ಪ್ರಶ್ನೆಗಳು ಈ ಮೂರ್ಖ ಮಾಧ್ಯಮಗಳು ಎಂತೆಂತಹ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ನಿಮ್ಮ ಸಂಬಂಧಿಕರಲ್ಲಿ ಮದುವೆ ಆಗ್ತೀರಾ ಅಥವಾ ನೀವು ಲವ್ ಮ್ಯಾರೇಜ್ ಆಗ್ತೀರಾ ಅಂತ ಕೇಳ್ತಾರೆ. ಎಂತೆಂತಹ ಪರಿಸ್ಥಿತಿ. ಆ ಬುಡಕಟ್ಟು ಜನಾಂಗದ ಅಜ್ಜಿ ಕೇಳ್ತಾರೆ, ನಿಮ್ಮ ಮೊಮ್ಮಗಳು ಸಿನಿಮಾಗೆ ಆಕ್ಟಿಂಗ್ ಮಾಡ್ತಾರೆ ಅಂತಂದಾಗ ನಾವು ಅರೆಬರೆ ಬಟ್ಟೆ ಹಾಕುವಂತ ಕೆಲ್ಸಕ್ಕೆಲ್ಲ ನಾವು ಕಳ್ಸೋದಿಲ್ಲ ಅಂತ ಹೇಳ್ತಾರೆ. ಅದೇ ಮೊನಾಲಿಸಾ ಹುಡುಗಿಗೆ ಆ ಒಬ್ಬ ಇವನು ಆಂಕರ್ ಕೇಳ್ತಾನೆ, ನಿಮ್ ಮದುವೆ ಆಗಿದ್ಯಾ, ಮದುವೆ ಮಾಡ್ಕೊಳ್ತೀರಾ ಅಂತ. ನೋಡಿ, ಎಂತೆಂತ ಪ್ರಶ್ನೆಗಳನ್ನ ಕೇಳ್ತಾರೆ ಮೂರ್ಖರು ಅಂತಂದ್ರೆ, ನನಗಿನ್ನೂ ಹದಿನಾರು ವರ್ಷ, ನನಗಿನ್ನೂ ಟೈಮ್ ಇದೆ ಅಂತ ಹೇಳ್ತಾಳೆ. ಆ ಹೆಣ್ಣು ಮಗಳಿಗಿರುವಂತಹ ಪ್ರಜ್ಞಾವಂತಿಕೆ ಈ ವಿದ್ಯಾವಂತ ಮೂರ್ಖ ಮಾಧ್ಯಮಗಳಿಗಿಲ್ದಂಗ ಆಯ್ತಲ್ಲ. ನಿಜಕ್ಕೂ ಆ ಹೆಣ್ಣು ಮಗಳ ವಿಚಾರವನ್ನ ವೈರಲ್ ವಿಡಿಯೋ ಮಾಡಿಕೊಂಡು, ಆ ಹೆಣ್ಣು ಮಗಳ ವಿಡಿಯೋಗಳನ್ನ ಹಾಕೊಂಡು ವ್ಯೂಸ್ ತಗೊಂಡು ಕಮರ್ಷಿಯಲ್ ಮಾಡ್ಕೊಂಡು ರೆವಿನ್ಯೂ ಮಾಡ್ಕೊಂಡು ಹಣ ಮಾಡ್ತಾ ಇರುವವರ ನಡುವೆ ನಮ್ಗೆ ಅನಿಸ್ತಾ ಇರೋದು ಏನಂತಂದ್ರೆ, ಇವರಿಗೂ ಆ ಬೇರೆ ಬೇರೆ ದಂಧೆಗಳು ಮಾಡೋರ್ಗು ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಅಂತೇಳಿ. ಸ್ನೇಹಿತರೆ, ನೀವು ಶಿವರಾಜ್ ಕುಮಾರ್ ಚಾರುಲತಾ ಅವರ ಜೋಡಿ ಹಕ್ಕಿ ಸಿನಿಮಾ ನೋಡಿದ್ರೆ, ಡಿ ರಾಜೇಂದ್ರ ಬಾಬು ಅವರ ನಿರ್ದೇಶನದ ಜೋಡಿ ಹಕ್ಕಿ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಏನು ಕುಂಭಮೇಳದಲ್ಲಿ ಮೊನಾಲಿಸಾ ವೈರಲ್ ಹುಡುಗಿ ಮೊನಾಲಿಸಾ ಬಗ್ಗೆ ಏನ್ ಮಾತನಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಅವ್ರದ್ದೇ ವಿಡಿಯೋ ಇದೆ. ಒಂದು ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳು, ಒಂದು ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳು ಈ ರುದ್ರಾಕ್ಷಿ ಮಾರ್ಲಿಕ್ಕೆ ಬಂದಂತಹ ಹೆಣ್ಣು ಮಗಳನ್ನ ಈ ಮಾಧ್ಯಮಗಳು ಯಾವ ರೀತಿ ವೈರಲ್ ಮಾಡಿದವೆ, ಯಾವ ರೀತಿ ಆ ಹೆಣ್ಣು ಮಗಳ ಹಿಂದೆ ಬಿದ್ದಿದ್ದಾರೆ, ಆ ಹೆಣ್ಣು ಮಗಳಿಗೆ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀವಿ ಅಂತೇಳಿ ಮೇಕಪ್ಗಳನ್ನ ಮಾಡಿಸ್ತಾ ಇದ್ದಾರೆ, ಆ ಹೆಣ್ಣು ಮಗಳಿಗೆ ಏನೋ ಮಾಡ್ಲಿಕ್ಕೆ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲವನ್ನ ನೋಡ್ತಾ ಇದ್ರೆ ಆ ಜೋಡಿ ಹಕ್ಕಿ ಸಿನಿಮಾದಲ್ಲಿ ಏನು ಆ ಬುಡಕಟ್ಟು ಜನಾಂಗದ ಒಬ್ಬ ಹೆಣ್ಣು ಚಾರುಲತಾ ಪಾತ್ರಧಾರಿಯನ್ನ ಕರ್ಕೊಂಡ್ ಬಂದು ಮಾಡ್ಲಿಂಗ್ ಲೋಕಕ್ಕೆ ಕರ್ಕೊಂಡ್ ಬರ್ತಾರಲ್ಲ, ಮಾಡ್ಲಿಂಗ್ ಲೋಕಕ್ಕೆ ಕರ್ಕೊಂಡ್ ಬಂದು ಇಲ್ಲಿ ಆ ಹೆಣ್ಣು ಮಗಳ ಜೀವನವನ್ನ ಹಾಳು ಮಾಡ್ತಾರಲ್ಲ, ಅದು ಜೋಡಿ ಹಕ್ಕಿ ಸಿನಿಮಾದಲ್ಲಿ ಬಂದಂತದ್ದೇ ಇವತ್ತು ಮೊನಾಲಿಸಾಗೂ ಬರ್ತಾ ಇರುವಂತದ್ದು. ನಮ್ಮ ಕರ್ನಾಟಕದಲ್ಲಿ ಹಳ್ಳಿ ಹುಡುಗ ಪೇಟೆಗೆ ಬಂದ ಅಂತೇಳಿ ಒಂದು ರಿಯಾಲಿಟಿ ಶೋನಲ್ಲಿ ರಾಜೇಶ್ ಎಂಬ ಕಾಡಿನ ಹುಡುಗನ್ನ ಕರ್ಕೊಂಡ್ಬಂದು ಅವನಿಗೆ ಏನೆಲ್ಲ ಆಸೆ ತೋರಿಸಿ ಅವನನ್ನ ಕೊನೆಗೆ ಸಿನಿಮಾದ ಹೀರೋವನ್ನ ಮಾಡಿ ಹೀರೋ ಆಗಿ ಕೊನೆಗೆ ಅವನು ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಗೆ ತಂದಿಟ್ಬಿಟ್ರು. ಸತ್ತೇ ಹೋದ ಅವನು. ಇಂತಹ ಹಳ್ಳಿಯಲ್ಲಿರುವಂತಹ ಬುಡಕಟ್ಟು ಜನಾಂಗದಲ್ಲಿರುವಂತಹ ಜನರನ್ನ ಇವರು ಸ್ವಾರ್ಥಕ್ಕೋಸ್ಕರವಾಗಿ ಬಳಸ್ಕೊಳ್ತಾ ಇರುವಂತದ್ದು ನೋಡ್ತಾ ಇದ್ದೀರಿ ನೀವು.
ಆ ಕುಂಭಮೇಳಕ್ಕೆ ಕುಂಭಮೇಳದಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ವಿಶೇಷತೆಗಳನ್ನ ಬಿಟ್ಟುಬಿಟ್ರೆ ಇವರು ಆ ಮೊನಾಲಿಸಾ ಎಂಬ ರುದ್ರಾಕ್ಷಿ ಮಾರ್ತಾ ಇರುವಂತಹ ಹೆಣ್ಣು ಮಗಳ ಹಿಂದೆ ಬಿದ್ದಿದ್ದಾರೆ. ಆ ರುದ್ರಾಕ್ಷಿ ಮಾರ್ತಾ ಇರುವಂತಹ ಹೆಣ್ಣು ಮಗಳನ್ನ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ನೆಮ್ಮದಿಯಾಗಿ ವ್ಯಾಪಾರ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಆ ಹೆಣ್ಣು ಮಗಳು ತಲೆ ಬರೆಸ್ಕೊಂಡು ಹೋಗುವಂತಹ ಪರಿಸ್ಥಿತಿಗೆ ತಂದಿಟ್ಟಿರ್ತಾರೆ. ನೋಡಿ, ಎಂತೆಂತಹ ಪ್ರಶ್ನೆಗಳು ಈ ಮೂರ್ಖ ಮಾಧ್ಯಮಗಳು ಎಂತೆಂತಹ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ನಿಮ್ಮ ಸಂಬಂಧಿಕರಲ್ಲಿ ಮದುವೆ ಆಗ್ತೀರಾ ಅಥವಾ ನೀವು ಲವ್ ಮ್ಯಾರೇಜ್ ಆಗ್ತೀರಾ ಅಂತ ಕೇಳ್ತಾರೆ. ಎಂತೆಂತಹ ಪರಿಸ್ಥಿತಿ. ಆ ಬುಡಕಟ್ಟು ಜನಾಂಗದ ಅಜ್ಜಿ ಕೇಳ್ತಾರೆ, ನಿಮ್ಮ ಮೊಮ್ಮಗಳು ಸಿನಿಮಾಗೆ ಆಕ್ಟಿಂಗ್ ಮಾಡ್ತಾರೆ ಅಂತಂದಾಗ ನಾವು ಅರೆಬರೆ ಬಟ್ಟೆ ಹಾಕುವಂತ ಕೆಲ್ಸಕ್ಕೆಲ್ಲ ನಾವು ಕಳ್ಸೋದಿಲ್ಲ ಅಂತ ಹೇಳ್ತಾರೆ. ಅದೇ ಮೊನಾಲಿಸಾ ಹುಡುಗಿಗೆ ಆ ಒಬ್ಬ ಇವನು ಆಂಕರ್ ಕೇಳ್ತಾನೆ, ನಿಮ್ ಮದುವೆ ಆಗಿದ್ಯಾ, ಮದುವೆ ಮಾಡ್ಕೊಳ್ತೀರಾ ಅಂತ. ನೋಡಿ, ಎಂತೆಂತ ಪ್ರಶ್ನೆಗಳನ್ನ ಕೇಳ್ತಾರೆ ಮೂರ್ಖರು ಅಂತಂದ್ರೆ, ನನಗಿನ್ನೂ ಹದಿನಾರು ವರ್ಷ, ನನಗಿನ್ನೂ ಟೈಮ್ ಇದೆ ಅಂತ ಹೇಳ್ತಾರೆ. ಆ ಹೆಣ್ಣು ಮಗಳಿಗಿರುವಂತಹ ಪ್ರಜ್ಞಾವಂತಿಕೆ ಈ ವಿದ್ಯಾವಂತ ಮೂರ್ಖ ಮಾಧ್ಯಮಗಳಿಗಿಲ್ದಂಗೆ ಆಯ್ತಲ್ಲ. ನಿಜಕ್ಕೂ ಆ ಹೆಣ್ಣು ಮಗಳ ವಿಚಾರವನ್ನ ವೈರಲ್ ವಿಡಿಯೋ ಮಾಡಿಕೊಂಡು, ಆ ಹೆಣ್ಣು ಮಗಳ ವಿಡಿಯೋಗಳನ್ನ ಹಾಕೊಂಡು ವ್ಯೂಸ್ ತಗೊಂಡು ಕಮರ್ಷಿಯಲ್ ಮಾಡ್ಕೊಂಡು ರೆವಿನ್ಯೂ ಮಾಡ್ಕೊಂಡು ಹಣ ಮಾಡ್ತಾ ಇರುವವರ ನಡುವೆ ನಮ್ಗೆ ಅನಿಸ್ತಾ ಇರೋದು ಏನಂತಂದ್ರೆ, ಇವರಿಗೂ ಆ ಬೇರೆ ಬೇರೆ ದಂಧೆಗಳು ಮಾಡೋರ್ಗು ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಅಂತೇಳಿ. ಬಿಡಿ, ಅವರ ಪಾಡಿಗೆ ಅವರು ಬಿಡಿ. ಅವರು ಅವರೆಲ್ಲ ಬುಡಕಟ್ಟು ಜನಾಂಗದವರು, ಕಾಡಿನಲ್ಲಿ ಬೆಳೆದಂಥವರು, ಕಾಡಿನಲ್ಲಿ ರುದ್ರಾಕ್ಷಿಗಳನ್ನ ಸಂಗ್ರಹಣ ಮಾಡಿ ಮಾರುವಂಥವರು. ಅಂಥವರ ಜೀವನವನ್ನ ಮೂರಾ ಬಟ್ಟೆ ಯಾಕೆ ಮಾಡ್ಲಿಕ್ಕೆ ಹೋಗ್ತೀರಿ? ಆ ಜೋಡಿ ಹಕ್ಕಿ ಸಿನಿಮಾದಲ್ಲೂ ಅದೇ ರೀತಿ ಆಯ್ತು. ಹಳ್ಳಿ ಹುಡುಗ ಪೇಟೆಗೆ ಬಂದ ಅಂತೇಳಿ ಆ ರಿಯಾಲಿಟಿ ಶೋನಲ್ಲಿ ರಾಜೇಶನ್ ಕಥೆನೂ ಇದೇ ರೀತಿ ಆಯ್ತು. ಇದು ನಮ್ಮ ಜನರ ಮೂರ್ಖತನ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಡಿಯೋವನ್ನ ನೋಡಿದ್ರು, ಯಾವ ಸೈಟಲ್ಲಿ ನೋಡಿದ್ರು ಮೊನಾಲಿಸಾನೇ ಕಾಣ್ತಾ ಇದ್ದಾಳೆ. ಆ ಮೊನಾಲಿಸಾನ ಜೀವನವನ್ನ ಇವರು ಬರ್ಬಾದ್ ಮಾಡೋವರೆಗೂ ಈ ಮಾಧ್ಯಮಗಳು ಬಿಡೋದಿಲ್ಲ. ಅವಳ ಜೀವನವನ್ನು ಬರ್ಬಾದ್ ಮಾಡಿ ನೆಮ್ಮದಿಯಾಗಿ, ಸಂತೋಷವಾಗಿ, ಖುಷಿಯಾಗಿ, ಹಕ್ಕಿಯಾಗಿ ಹಾರಾಡ್ತಾ ಇದ್ದಂತಹ ಮೊನಾಲಿಸಾನ ಜೀವನವನ್ನ ಇವತ್ತು ಆ ಆತಂಕದಲ್ಲಿ ಕದ್ದು ಮುಚ್ಚಿ ಓಡೋಗೋ ರೀತಿಯಲ್ಲಿ ಅವರ ತಂದೆ ತಾಯಿಗಳ ರಕ್ಷಣೆ ಮಾಡೋದ್ರಲ್ಲಿ ಈ ಪರಿಸ್ಥಿತಿಗೆ ತಂದಿಟ್ಟಿರುವಂಥದ್ದು. ಹಾಗಾದ್ರೆ ಒಬ್ಬ ಹೆಣ್ಣು ಮಗಳು ಸುಂದರವಾಗಿರುವುದೇ ತಪ್ಪ? ಆ ಇಡೀ ಅವರ ಕುಟುಂಬದಲ್ಲಿ ಎಲ್ಲರೂ ಮೊನಾಲಿಸಾ ತರನೇ ಇದ್ದಾರೆ, ಎಲ್ಲರೂ ಅದೇ ರೀತಿ ಇದ್ದಾರೆ. ಅವರ ಬೆನ್ನತ್ತೋದು, ಅವ್ರ ಮನೆಗೆ ಹೋಗೋದು, ಅವ್ರ ತಂದೆ ತಾಯಿ ಮಾತಾಡ್ಸೋವಂಥದ್ದು, ಇವೆಲ್ಲವೂ ಸಹ ಮೂರ್ಖತನ ಅನ್ಸೋದಿಲ್ವಾ ನಮ್ಗೆ? ನಮ್ಮ ಭಾರತೀಯರು ಯಾಕೆ ಇನ್ನೂ ಹಿಂದುಳಿದಿದ್ದಾರೆ, ಯಾಕೆ ಮುಂದೆ ಬರ್ತಾ ಇಲ್ಲ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ ಆಗ್ತದ್ರಿ, ಇವೆಲ್ಲ ಸಾಕ್ಷಿ ಆಗ್ತದೆ. ಆ ಕುಂಭಮೇಳದಲ್ಲಿ ಏನು ತರತರಾದಂತಹ ಏನೋ ನಾಗಸಾಧುಗಳು, ಅವರು ಇವರು ಅಂತ ನಾವು ಏನು ಹೇಳ್ತೀವಿ, ಇವರೆಲ್ಲರ ವಿಚಾರಗಳ ವಿಚಾರಗಳನ್ನ ತಿಳ್ಕೊಂಡು ಅದರ ಬಗ್ಗೆ ನೀವು ಸುದ್ದಿ ಮಾಡಿ.
ಜನರಿಗೆ ಸತ್ಯಾಂಶ ತಿಳಿಸಿ ಅಂತಂದ್ರೆ ಮೊನಾಲಿಸಾ ಹಿಂದೆ ಬಿದ್ದು ಆ ಹೆಣ್ಣು ಮಗಳ ಜೀವನವನ್ನ ಹಾಳು ಮಾಡಲಿಕ್ಕೆ ಹೊರಟಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಪ್ರತಿಯೊಂದು ವಿಚಾರಗಳನ್ನ ವಾಸ್ತವತೆಯನ್ನ ಅರಿತು ಮಾತಾಡುತ್ತೆ ಹೊರತು ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ. ಸತ್ಯವನ್ನ ಹೇಳ್ತಾ ಇದೆಯಾ ಹೊರತು ಯಾವುದು ಅಸತ್ಯವನ್ನ ನುಡಿಯೋದಿಲ್ಲ. ನ್ಯಾಯದ ಪರವಾಗಿ ಮಾತನಾಡುತ್ತೆ ಹೊರತು ಅನ್ಯಾಯದ ಪರವಾಗಿ ಮಾತಾಡೋದಿಲ್ಲ. ಸತ್ಯ ಇವತ್ತು ಸೌಜನ್ಯ ಪ್ರಕರಣ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಬಡ್ಡಿ ದಂಧೆ ಇರ್ಬೋದು, ಎಲ್ಲದರ ಬಗ್ಗೆ ಧ್ವನಿ ಎತ್ತುತ್ತೆ. ಆದರೂ ಸಹ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅನ್ನೋದನ್ನ ಪದೇ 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 ನಮಗೆ ಮನವರಿಕೆ ಆಗ್ತಾ ಇದೆ, ಪದೇ ಪದೇ ನಮಗೆ ಅನುಭವಕ್ಕೂ ಬರ್ತಾ ಇದೆ. ಆದರೂ ಸಹ ನಮ್ಮ ಏನು ಈ ಹೋರಾಟ ಇರ್ಬೋದು, ನಮ್ಮ ಈ ಪ್ರಯತ್ನಗಳನ್ನ ಯಾವತ್ತೂ ನಿಮ್ಮ AKSHARA MEDIA ಬಿಡೋದಿಲ್ಲ. ಕೊನೆಯವರೆಗೂ ಹೋರಾಟ ಮುಂದುವರಿಸ್ತಾನೆ ಇರ್ತೀವಿ. ಆದರೆ ಒಂದಂತೂ ಸತ್ಯ, ನಮ್ಮ ಭಾರತೀಯರು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರುವ ಭಾರತೀಯರಿಗೆ ಅದು ಯಾವತ್ತು ಬುದ್ಧಿ ಬರುತ್ತೋ? ಖಂಡಿತವಾಗ್ಲೂ ಬರೋದಿಲ್ಲ. ಪ್ರತಿ ದಿವಸವೂ ಒಂದೊಂದು ಬದಲಾವಣೆ ಆಗ್ಬೇಕು ಅಭಿವೃದ್ಧಿಯತ್ತ ಅಂತಂದ್ರೆ ಇಲ್ಲಿ ಮೂರ್ಖತನದ ನಡೆಗಳನ್ನ ಇಟ್ಕೊಂಡು ಈ ರೀತಿ ಸಿಲ್ಲಿ ಸಿಲ್ಲಿ ವಿಚಾರಗಳನ್ನ ದೊಡ್ಡದನ್ನಾಗಿ ಮಾಡಿಕೊಂಡು ಆ ಬುಡಕಟ್ಟು ಸಂಸ್ಕೃತಿಯ ಜನರನ್ನು, ಅವರ ಜೀವನವನ್ನ, ಅವರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಮಾಧ್ಯಮಗಳಿಗೆ ಧಿಕ್ಕಾರವನ್ನ ಹೇಳ್ತಾ, ಈ ಮೂರ್ಖ ಜನರಿಗೆ ಧಿಕ್ಕಾರವನ್ನ ಹೇಳ್ತಾ, ಅವರ ಪಾಡಿಗೆ ಅವರನ್ನ ಬಿಡಿ, ಕಾಡಿನ ಜನರನ್ನ ಅವರ ಪಾಡಿಗೆ ಅವರನ್ನ ಬಿಟ್ಬಿಡಿ. ಅವ್ರು ಹೇಗೋ ಜೀವನ ಮಾಡ್ತಾ ಇದ್ದಾರೆ, ಅವರು ರುದ್ರಾಕ್ಷಿ ಮಾರ್ಕೊಂಡು ಸಂತೋಷವಾಗಿದ್ದಾರೆ, ಅವರು ಮಣಿಗಳನ್ನ ಮಾಡ್ಕೊಂಡು ಸಂತೋಷವಾಗಿದ್ದಾರೆ. ಅವರ ಜೀವನಕ್ಕೆ ಯಾಕೆ ಕೊಳ್ಳಿ ಇಡುವಂತ ಕೆಲಸ ಮಾಡ್ತೀರಿ? ಏನೆಲ್ಲ ವಿಚಾರಗಳು ಮಾಡ್ಲಿಂಗ್ ಲೋಕಕ್ಕೆ ಕರ್ಕೊಂಡೋಗಿ, ಸಿನಿಮಾ ಲೋಕಕ್ಕೆ ಕರ್ಕೊಂಡೋಗಿ ನೀವು ಕೋಟಿ ಕೋಟಿ ಹಣ ಕೊಡ್ಬೋದು, ಆದರೆ ಅವರಲ್ಲಿದ್ದಂತಹ ನೆಮ್ಮದಿಯನ್ನು ಕೊಡೋದಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಇವತ್ತು ಮೊನಾಲಿಸಾ ಜೀವನದಲ್ಲಿದ್ದಂತಹ ನೆಮ್ಮದಿ ಇವತ್ತು ಏನು ವೈರಲ್ ಆದ ಮೇಲೆ ಇದೆಯಾ? ಖಂಡಿತ ಇಲ್ಲ. ಕದ್ದು ಮುಚ್ಚಿ ಓಡೋಗುವಂಥದ್ದು, ಕದ್ದು ಮುಚ್ಚಿ ಮಾಡುವಂಥದ್ದು, ಅವರಲ್ಲಿ ಕಪಟ ಇಲ್ಲ, ಅವರಲ್ಲಿ ಸುಳ್ಳು ಇಲ್ಲ. ಕಾಡಿನ ಜನರಲ್ಲಿ ಕಪಟ, ಸುಳ್ಳು, ಮೋಸ ಇರೋದಿಲ್ಲ. ನಾಡಿನ ಜನರಲ್ಲಿ ಕಪಟ, ಸುಳ್ಳು, ಮೋಸ, ದ್ರೋಹ, ವಂಚನೆ ಎಲ್ಲವೂ ಇದೆ. ಇದೇ ಡಿಫ್ರೆನ್ಸ್ ಕಾಡಿನ ಜನರಿಗೂ ಇದಕ್ಕೆ. ಅವರ ಪಾಡಿಗೆ ಅವರನ್ನ ಬಿಡಿ. ಜೋಡಿ ಹಕ್ಕಿಗೆ ಜೋಡಿ ಹಕ್ಕಿ ಸಿನಿಮಾದಲ್ಲಿ ಬಂದಂಥದ್ದೇ, ಹಳ್ಳಿ ಹುಡುಗ ಪೇಟೆಗೆ ಬಂದ ಅಂತ ಬಂದಿರುವಂಥದ್ದೇ ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಮೊನಾಲಿಸಾ ಸ್ಟೋರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.